ಪ್ರಸಾದ ಏನ ತೇರ್ತಾ ಬರ್ತಾ ಕೊಡಿ ಸ್ವಾಮಿ.
ಆ
ಯಾರು ಸ್ವಾಮಿ ನೋಡಿ ಮೂರ್ ದಿನ ಆಯ್ತು ಅಂತಾರೆ, ತೇರ್ತನ ಏನ ಇದ್ರೆ ಕೊಡಿ ಸ್ವಾಮಿ.
ಆಯ್ ಹಂಗಲ್ಲ, ತ ಅವ್ರ ಮಗಳಿಗೆ ಮದ್ವೆ ಇದೆ,
ಹಾ ಹಾ
ಕುಣಿತಾವೆ ಸ್ವಾಮಿ.
ಗಾಳಿ ಗಾಳಿ ಸೋಕಿ.
ಒಂದು ಮುತ್ತಿನ ಕಥೆಯ ಹೇಳಿತು, ಆ ಕಥೆಯಲ್ಲಿದ್ದ ರಾಜನಂಗೆ.
ನಿಮಗೆ ನಾವು ಹೋಗ್ಬೇಕು, ಮದುವೆ ಹದಿನೈದು ದಿನ ಐತೆ.
ಯಾರು ಸ್ವಾಮಿ ಹಂಗಾಡ್ತಾರೆ ಸ್ವಾಮಿ? ಅವ್ರಿಗಂತೂ ಪ್ರಸಾದ ಏನ ತೇರ್ತಾ ಬರ್ತಾ ಕೊಡಿ ಸ್ವಾಮಿ.
ಆ
ಯಾರು ಸ್ವಾಮಿ ನೋಡಿ ಮೂರ್ ದಿನ ಆಯ್ತು ಅಂತಾರೆ, ತೇರ್ತನ ಏನ ಇದ್ರೆ ಕೊಡಿ ಸ್ವಾಮಿ.
ಆಯ್ ಹಂಗಲ್ಲ, ತ ಅವ್ರ ಮಗಳಿಗೆ ಮದ್ವೆ ಇದೆ,
ಹಾ ಹಾ
ಕುಣಿತಾವೆ ಸ್ವಾಮಿ.
ಗಾಳಿ ಗಾಳಿ ಸೋಕಿದೆ, ಗಾಳಿ
ಬಾ ಮಗ ಹೋಗ ಬಾ.
ಗಾಳಿ ಸೋಕಿದೆ, ಅದಕ್ಕೇನೆ ಗಾಳಿ ಹೋಗಿಸ್ತಾ ಇದ್ವಿ.
ಹಾ
ಅಮಾವಾಸ್ಯೆ ಅಲ್ವಾ?
ಹ್ಮ್
ಹ್ಮ್ ಒಂದು ಭಕ್ತಿ ಗೀತೆ ಯಾರನ್ನ ಆಡ್ರವ ಇಲ್ಲಿ ಮೊಬೈಲ್ ಏನ್ ಮಾಡೋದು?
ಏ ಆನೆ ಆನೆ ಬಟ್ಟ ಐತೆ ಮಠಕ್ಕೆ, ಆನೆ ಆನೆ.
ಏ ಆನೆ ಆನೆ ಬರ್ತೈತೆ,
ಏ ಲಕ್ಷ್ಮಿ ಆನೆ ಕಟ್ಟು, ಲಕ್ಷ್ಮಿ ಆನೆ ಹಂಗೆ ಅಲ್ಲೇ ಅಲ್ಲೇ ನಿಂತ್ ಅಲ್ಲೇ ನಿಂತ್ಕೊಂಡ್ ಬಿಡಿ ಸ್ವಾಮಿ.
ಆನೆ ಆನೆ ಬಂದೈತೆ. ನರಸಿಂಹರಾಜು ಕೈ ಮುಗಿ.
ಇದು ಮೊಬೈಲ್ ಕೆಳಗೆ ಬಿದ್ದು ಹೋಗ್ತೈತೆ
ಏ ತುಳಿಯಲ್ಲ ಬಿಡು, ಏ ತುಳಿಯಲ್ಲ ಬಿಡು, ಆ ಮಗ ತುಳಿಯಲ್ಲ ಬಿಡಮ್ಮ, ಅದು ಆನೆ ತುಳಿಯಲ್ಲ ಬಿಟ್ರಿ.
ಏನು
ಕೆಳಗೆ. ಮುಗಿತಾ ಇದ್ದೀನಿ ಸ್ವಾಮಿ,
ಮುಗ್ದನಪ್ಪ?
ಮುಗಿತಾ ಇದ್ದೀನಿ ಸ್ವಾಮಿ.
ಊದ್ಗಡ್ಡಿ
ಆ
ಊದ್ಗಡ್ಡಿ ಊದ್ಗಡ್ಡಿ.
ಹಚ್ಚಿದ್ದೀನಿ.
ಆ ಭಕ್ತಾದಿಗಳು ಹಾಡು ಹೇಳ್ತಾ ಇದಾರೆ, ಕೈ ಮುಗಿರಿ. ಎಲ್ಲ ಎಲ್ಲ ಓಮದೊಳಗೆ ಹಾಕ್ರಿ ಹಾಕ್ರಿ, ಕೈ ಮುಕ್ಕಿರಿ, ಕೈ ಮುಗಿರಿ. ಎಲ್ಲ ಮುಂದಕ್ಕೆ ಬನ್ನಿ, ಮುಂದಕ್ಕೆ ಬನ್ನಿ,
ಮಗ ಕರ್ಪೂರ ಹಚ್ಚು, ಕರ್ಪೂರ ಹಚ್ಚು ಮಗ, ಕರ್ಪೂರ ಹಚ್ಚು,
ಏ ಮಗ ಮುಂದಕ್ಕೆ ಹೇಳಿ, ಮುಂದೆ ಮುಂದಕ್ಕೆ ಬಿಡಿ ಗುರುಗಳು.
ಕರ್ಪೂ ಕರ್ಪೂರ ಹಚ್ಚು, ಕರ್ಪೂರ ಹಚ್ಚು, ಪೂಜೆ ಆಗ್ತೈತೆ
ಮುಂದಕ್ಕೆ ಬಿಡಿ ಎಲ್ಲ. ಓ ಹಾ ಬಿಡ್ರಿ. ಅಲ್ಲೋ ನರಸಿಂಹರಾಜು, ಬ ಪೂಜೆ ಎಲ್ಲ ಆಗ್ತಾ ಐತೆ ಇಲ್ಲಿ, ನೆರವೇರ್ತದ.
ಸ್ವಾಮಿ.
ಭಕ್ತಾದಿಗಳೆಲ್ಲ ಕುಂಡದೊಳಗೆ ಇದನ್ನ ಹಾಕ್ತಾವ್ರೆ. ನೀವು ಅಕ್ಕಿ ಎರಡು ಊದ್ಗಡ್ಡಿ ಹಚ್ಚಿದ್ದೀರನ್ನಪ್ಪ?
ಹ್ಞೂ ಕರ್ಪೂರ ಹಚ್ಚಿದ್ದೀವಿ ಸ್ವಾಮಿ.
ಕರ್ಪೂರ ಹಚ್ಚಿದ್ದೀರಾ?
ಸ್ವಾಮಿ ಗುರುಗಳೇ, ಆ ಮಗಿನ ವಿಚಾರ ಕೇಳಿ, ಅವ್ರು ಯಾರು, ಅವಳು ಎಲ್ಲಿಂದ ಬಂದ್ಲು ಕೇಳಿ.
ಕೇಳಿ ಒಂದ್ ನಿಮಿಷ ಅವ್ರಿಗೆ ಮಂತ್ರ ಮಂತ್ರ ಹೇಳ್ಬಿಡ್ತೀನಿ. ಇಲ್ಲಿರೋರು ಎಲ್ಲ ಮಂತ್ರ ಹೇಳಿರಂತೆ. ಹಲೋ ನರಸಿಂಹರಾಜು, ನಾನು ಹೇಳ್ತೀನಿ ಮಂತ್ರ, ನೀನ್ ಸುಮ್ನೆ ಕೇಳಿಸ್ಕೊಳಪ್ಪ.
ಹಲೋ ಸ್ವಾಮಿ, ಕೈ ಮುಗಿಯೋದು ಬಿಡೋಣ.
ಆ ಕೈ ಮುಗಿ. ನಿಮ್ಮ ಹೆಂಡತಿ
ಅವು ಅವರು ಅಕ್ಕಿ ಕಾಳು ಇಟ್ಕೊಂಡವ್ರೆ.
ಹೌದಾ?
ಹ್ಮ್
ಹಾ ನರಸಿಂಹರಾಜು ವಿಶಾಲಮ್ಮ ಯಜಮಾನಸ್ಯೆ ಗೃಹೆ ವ್ಯಾಪಾರ ಸ್ಥಳೆ ಸಕಲ ವಾಸ್ತುದೋಷ ನಿವಾರಣಾರ್ಥಂ
ಹಾ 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 ಹಾ
ನಿತ್ಯ ಧನಾನುಕೂಲ ಸಿದ್ಧ್ಯರ್ಥಂ ಯತ್ನ ಕಾರ್ಯ ಶೀಘ್ರಮೇವ ಫಲಸಿದ್ಧ್ಯರ್ಥಂ ಶ್ರೀ ಲಕ್ಷ್ಮೀ ಗಣಪತಿ ಶಾರದಾ ಪರಿಷ್ಠೆ.
ಹಾ ಹ್ಞೂ ಸ್ವಾಮಿ. ಹಾ ಹಾ ಆಯ್ತು ಸ್ವಾಮಿ. ಹ್ಞೂ ಸ್ವಾಮಿ. ಆಯ್ತು ಸ್ವಾಮಿ.
ಓಂ ನರಸಿಂಹ ಆಯ್ತೇನಪ್ಪ? ಹಲೋ,
ಮಗ ಕರ್ಪೂರ ಕರ್ಪೂರ ಹಚ್ಚ ಮಗ. ಹಾ ಹಾ ಆಯ್ತು ಸ್ವಾಮಿ. ಕರ್ಪೂರ ಉರಿತಲೇ ಇರ್ಬೇಕ್ರಾ?
ಇಲ್ಲ ಇಲ್ಲ ಏನಿಲ್ಲ.
ಹಾ
ಅಕ್ಕಿ ಕಾಳು ಯಾರ ತವೈತೆ?
ಇಬ್ಬರು ತವ್ರ ಐತೆ, ನಂದು ಬಲಗೈ ಐತೆ, ಅದು ಎಡಗೈಲಿ ಹಿಡ್ಕೊಂಡವ್ರೆ.
ಅವು ಬಲ್ಗೈ ಬಲ್ಗೈ ಹಿಡ್ಕೊಳ್ರಿ ಅಕ್ಕಿ ಕಾಳು.
ಹಿಡ್ಕೊಂಡು ಹಿಡ್ಕೊಂಡಿದೀವಿ ಸ್ವಾಮಿ.
ನಿಮ್ ನಿಮ್ ಹೆಂಗಸು ತಲೆ ಮೇಲೆ ನೀವ್ ಹಾಕ್ರಿ, ನಿಮ್ ಹೆಂಗಸರು ಕೈಯಾಗಿರೋದು ಅಕ್ಕಿ ಕಾಳು ನಿಮ್ ತಲೆ ಮೇಲೆ ಹಾಕ್ಸ್ಕೊಳ್ರಿ.
ಹಾಕ್ ಮಗ. ಓ ಆಗಿರ್ ಸ್ವಾಮಿ.
ಏ ನಿಮ್ ನಿಮ್ಮ ಯಜಮಾನ್ರ ತಲೆ ಮೇಲೆ ನಿಮ್ಮ ಯಜಮಾನ್ರ ಕೈ ಮೇಲೆ ಹಾಕ್ರಿ.
ಇದು ತಡಿ ತಡಿ ತಡಿ, ಹಂಗಲ್ಲ ಹಂಗಲ್ಲ ಹಂಗಲ್ಲ. ಇವ್ ಫಸ್ಟ್ ಇವ್ರ ಅವ್ರ ಹೆಸರು ಹೇಳ್ಬೇಕು, ಅವ್ರ ಹೆಸರು. ನಿನ್ನು ನಿಮ್ ಮನೆಯವ್ರ ಹೆಸರು ಹೇಳು, ನಿಮ್ ಮನೆಯವರು ನಿಮ್ಮ ಹೆಸರು ಹೇಳ್ಬೇಕು. ನರಸಿಂಹರಾಜು ಮೂರ್ ಮೂರ್ ಸರಿ.
ವಿಶಾಲಮ್ಮ ವಿಶಾಲಮ್ಮ ವಿಶಾಲಮ್ಮ.
ನಿಮ್ ಮನೆಯವ್ರ ಕೈಲಿ ನಿನ್ನ ಹೆಸರು ಮೂರ್ ಸರಿ ಹೇಳಿಸ್ಕೊ.
ಹೆಸರಿಲ್ಲ ಮಗ. ಇದ್ಯಾಕ ಕಾಲು ಹೊಡ್ತಾ ನಿಲ್ಲಿಲ್ವ ಸರ್? ನರಸಿಂಹರಾಜ್ ನರಸಿಂಹರಾಜ್ ಏ ಹೇಳು ಹೇಳು ಮೂರ್ ಸಲ ಹೇಳು.
ಅಯ್ಯೇ
ಅಲ್ಲಿ ಈಗ ಎಲ್ಲ ಪೂಜೆಗೆ ಬಂದವರು ಟೈಮ್ ಆಗುತ್ತೆ ಹೇಳು.
ಪೂಜೆ ಮಾಡಿಸ್ಕೊಂಡ್ ಹೋಗ್ ನೀನು.
ಹೇಳ ನೀ ಮೂರ್ ಸಲ ಹೇಳು.
ಏ ಹೋಗು.
ಓಯ್ ನೋಡಲ್ಲಿ ಮಂಗಳಾರತಿ ಆಗ್ತೈತೆ ಹೇಳು.
ನನ್ ಕೈಲಿ
ಮೂರ್ ಸಲ ಮೂರ್ ಸಲ ಹೇಳು. ಮೂರ್ ಸಲ ಹೇಳು.
ಇಲ್ಲ.
ಆಗ್ತೈತೆ.
ಏ ನೋಡು
ಏ ಹಂಗನ್ನು ನರಸಿಂಹರಾಜು ನರಸಿಂಹರಾಜು ಪೂಜೆ ಆಗ್ತೈತೆ ನೋಡಲ್ಲಿ.
ಆಗ ನೀನ್ ಹಂಗ ಅಂದೆ ಏ ಹೋಗಲ್ಲ ನೀನ್.
ಹಂಗನ್ನು ಹಂಗನ್ನು ನನ್ ಮೂರ್ ಸಲ ಅನ್ನು ಅನ್ನು ಈ ಬೈಯಂಗಿಲ್ಲ. ಅಲ್ಲಿ ಪೂಜೆ ಆಗ್ತೈತೆ.
ಹಾಕ್ತೀನಿ ನೋಡಿ ಈಗ.
ಏ ಹಂಗನ್ನು ಅಲ್ಲಿ ಸ್ವಾಮಿ ಇಟ್ಕೊಂತಾರೆ
ಹಾಕ್ತೀನಿ ಅಂತಲ್ಲ.
ಅಲ್ಲ. ಏ ಮೂರ್ ಸಲ ಹಂಗನ್ನು ನರಸಿಂಹರಾಜು ನರಸಿಂಹರಾಜು ಅನ್ನು.
ಏ
ಎಲ್ಲಾರು ಮಂಗಳಾರತಿ ತಾಳಿ.
ಎಲ್ಲಾರು ಮಂಗಳಾರತಿ ತಗೊಳ್ಳಿ, ಮಂಗಳಾರತಿ.
ಹೋಗ್ಲಿ, ಹಚ್ತೀನಿ ಮೊಬೈಲ್ ಇವಾಗ.
ಏನು ಮೂರ್ ಸಲ ಹಂಗನ್ನು ನರಸಿಂಹರಾಜು ಅನ್ನು ಹಂಗನ್ನು ಏ ಹಂಗನ್ನು ಹಂಗಲ್ಲ ಮಗ.
ಏ
ಏ ನಿಮ್ಮ ನಿಮ್ಮ ಹೆಂಗಸ್ರು ಹೇಳಪ್ಪ ನೀನು.
ನೋಡು ಅಂತೀನಿ ಈಗ.
ಈ ಕಡೆ ಹಲೋ,
ಸಾರಿನ ತಪ್ಪಲೆ ತಂಬತ್ತಾಯಿ ಸ್ವಾಮಿ, ಸಾರಿನ ತಪ್ಪಲೆ ಹೊಡಿಯಕ್ ಬರ್ತ ನೋಡಿ ಸ್ವಾಮಿ, ಪೂಜೆನ ಮಾಡ್ಕ ನಿನ್ ಬೆಂಕಿನ ಐಕೆ ಅಂತ.
ಆ ಏನೋ Narasimharaju, ನಮ್ಮ ಕೈಲಾಗಿದ್ದು ಸಹಾಯ ನಾವು ಮಾಡ್ತೀವಿ, ಅದನ್ನ ನೀವು ಎಲ್ಲರೂ ಸೇರಿ
ಓ ಓ ಓ
ಅದು ಒಳ್ಳೇದು. ಎಲ್ಲಾರು ನೀವು ಮನೆಯವರೆಲ್ಲರೂ ಸೇರಿ ಮಾಡಿದ್ರೆ ನಿಮ್ಗೆ ಒಳ್ಳೇದಾಗುತ್ತೆ Narasimharaju. ಹಂಗಂತ ಹೇಳಿ ನಾನು ಸ್ವಾಮಿಗಳೇ ನಿಮ್ಮ ನಂಬದೆ ಒಳ್ಳೇದಾಗ್ಲಿಲ್ಲ ಅಂತ ಅಂದ್ರೆ ನಾನು ಏನು ಮಾಡೋಕ್ಕಾಗಲ್ಲ.
ಹ್ಮ್
ಯಾಕೆ ಗೊತ್ತಾ, ನಮ್ಗೆ ನನ್ನ ಮಕ್ಕಳು ಚೆನ್ನಾಗಿರ್ಬೇಕು, ನಮ್ಮ ಕುಟುಂಬ ಚೆನ್ನಾಗಿರ್ಬೇಕು ಅಂತ ನಿನ್ ಹೆಂಡತಿ ಮನ್ಸಲ್ಲೂ ಇರ್ಬೇಕದು.
ಹಾ ಅದೇ ಹಿಂಗೆ ಹೇಳ ಮಗ ಇನ್ನೊಂದ್ಸಲ.
ಬಂದ್ ಬಂದು.
ಎಲ್ಲಾರು ಗಂಡ ಇಕ್ಕಳಿ, ಎಲ್ಲ ಗಂಡ, ಎಲ್ಲಾರು ಭಕ್ತಾದಿಗಳು ಗಂಡ ಇಕ್ಕಳಿ, ಕುಂಕುಮ ಇಕ್ಕಳಿ.
ಗಂಧ ಇಕ್ಕಳಿ, ಕುಂಕುಮ ಇಕ್ಕಳಿ ಹಣೆಗೆ, ತಾಯಿ ತಾಯಿದದು
ನೀನೊಂದ್ಸಲ ಹೇಳ ಮಗ. ನಿಮ್ಮ ನೀನೊಂದ್ಸಲ
ಏ ಮಹಾಮಂಗಳಾರತಿ ಆಗ್ತದೆ, ಕೈ ಮುಗಿರಿ. ಮಹಾಮಂಗಳಾರತಿ.
ಅಲ್ಲ Narasimharaju. ಹ್ಮ್ ಹಲೋ,
ಕೇಳಿಸ್ತಾರೆ.
ಹಾ ಸ್ವಾಮಿ ಆಯ್ತು ಸ್ವಾಮಿ.
ಏಯ್ ಬರಮ್ಮ ಇಲ್ಲಿ ನೀನು. ಓಯ್
ಮುಂದಕ್ಕೆ ಬಾ, ಮುಂದಕ್ಕೆ ಬಾ.
ಓಯ್,
ಏ ಸ್ವಾಮಿ ಮುಂದಕ್ಕೆ ಬಾ.
ಸ್ವಾಮಿಯರ್ ಮುಂದಕ್ಕೆ ಬಾ, ಸ್ವಾಮಿಯರ್ ಮುಂದಕ್ಕೆ.
ನಿಮ್ಮೇನಪ್ಪ
ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸ್ರೇನು?
ರಾಧಾ.
ರಾಧಾ. ಏನಾಗ್ತಿದೆ ಮೈಯೆಲ್ಲ ನಿನ್ಗೆ ಈಗ? ಫ್ರೀ ಆಯ್ತೋ ಇಲ್ಲ ಮೊದ್ಲಂಗೆ ಏನೋ ಹಗುರವಾಗೈತೋ ಇಲ್ಲ ಏನೋ ಮೊದ್ಲಂಗೆ ಏನಾಗೈತೆ?
ಮೈಯೆಲ್ಲ ಫ್ರೀ ಆಗೈತೆ.
ಹೌದಾ? ಏನೋ ಮೈಯಲ್ಲಿ ಏನೋ ಸೇರ್ಕೊಂಡಿರೋ ತರ ಏನೋ ಆಯ್ತಾ ಇಲ್ವಾ?
ಇಲ್ಲ.
ತಾಯಿ ನಿಂಗೆ ಒಳ್ಳೇದ್ ಮಾಡ್ಲಿ, ಹೋಗು. ನರಸಿಂಹರಾಜ್.
ನೋಡ್ ಮಗ, ಐದ್ ನಿಮಿಷಕ್ಕೆ ಒಂದ್ ಪೂಜೆ ಆಗ್ದಂಗೆ ಬಿಟ್ಟು ಹೋತು ಇವತ್ತು. ಮಗ ನಾಳೆ ಐದ್ ನಿಮಿಷಕ್ಕೆ ಬಿಡ್ಸಿರ್ ನೋಡು.
ಏನು
ಹಾ
ಏ ತಾಯಿ ಅವಳ ಮಗಳನ್ನ ಗರ್ಭಗುಡಿ ತೊಂಬ ಅರವತ್ತೊಂದು ಸುತ್ತು ಗರ್ಭಡಿ ಗುಡಿ ಗುಡಿ ಸುತ್ತಿ ಆಮೇಲೆ ದೀರ್ಘ ಪ್ರದಕ್ಷಿಣೆ ಹಾಕ್ಬಿಟ್ಟು ಹೋಗಮ್ಮ ನೀನ್ ಮನೆಗೆ ಹೋಗ್ಬೇಕಾರೆ. ಆ ಬಾರಮ್ಮ ನೀನು. ನಿನ್ನ ಹೆಸ್ರೇನಮ್ಮ?
ಮಗ
ಏ ನಿನ್ನ ಹೆಸ್ರೇನಪ್ಪ? ಹೋಗ್ಲಿ, ಮುಂದೆ ಯಾರು ಇರ್ತಾರೋ ಅವ್ರು ಬರ್ರಿ. ನಿಮ್ಮ ಹೆಸ್ರೇನು ಹೇಳಿ ಸ್ವಾಮಿ?
ನನ್ನ ಹೆಸರು ಕುಮಾರಣ್ಣ ಅಂತ ಸ್ವಾಮಿ.
ಮನೆ ಕಡೆ ಹೆಂಗೈತೆ ನಿಮ್ಗೆ?
ಮನೆ ಕಡೆ ಎಲ್ಲ ಪರವಾಗಿಲ್ಲ, ಕಾಗಟ್ಲೆ ಮಾಡಿಕೊಟ್ಟಿದ್ದೀರ, ಎಲ್ಲ ಒಳ್ಳೇದಾಗತ್ತೆ ಸ್ವಾಮಿ.
ಆ ಬೋರು ಗೀರು ಎಲ್ಲ ನೀರ್ ಸಿಕ್ಕೈತಾ?
ನೀರು ಸಿಕ್ಕಿದೆ ಸ್ವಾಮಿ. ಇನ್ನೊಂದು ಬೋರಿನ ತಗೊಂಡು ಇದನ್ನು ಮಾಡಿಕೊಡಿ, ನೀರು ಜಾಸ್ತಿ ಬರಂಗೆ.
ಹ್ಮ್ ಎಲ್ಲ ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಪ್ಪ. ಹಲೋ,
ಸ್ವಾಮಿ ನಾವು ಎಲ್ಲಿ ಬರೋಣ ಸ್ವಾಮಿ?
ಹಾ
ನಾವು ಎಲ್ಲಿ ಬರಂದ್ರ
ಆ ಪೌರ್ಣಮಿಗೆ ಏನಕ ನಾವು ಬರ್ಬೇಕಾಗತ್ತೆ Narasimharaju?
ಇದು ಬರ್ಲೇ ಇಲ್ಲ. ಅದೇನೋ ಇದು we are L ಲಾರಿಯಾಗ ಬರ್ತೈತಿ ಅಂದ್ರ ಇದೆಂತದು.